ಸಭಾ ಶಾಂತರಿಂದ ಕುಂತು ಕೇಳಿ ಕೆಲಸ ನಿಮ್ದು.
ಹಾ
ಈ ಮೂಲ್ಯಾಳ ಜೋಡಿ
ಹಾ ಮುಗಳಾದಾರ್ನ
ಈ ಮುಗಳಾದರಿ ದಂಡಿ ಹಚ್ಚಿ ಕೆಲಸ ನಂದು ತಮ್ಮ.
ಹೌದಾ? ದಂಡಿಗೆ ಹಚ್ಚ ಬಿಡುದು ಹೊತ್ತಾಟ ಬೆಳಗಾವ್ ಸೈಡ್ ಹೋಗಿ ಬಿಡೋಕ ದಂಡಿಗೆ ಇವ್ರು ಹೊತ್ತಾಟ.
ಆಗ ಅಕ್ಕ ಅಂದ್ಲು ಗಿಡ್ಡಿ ಪಾಟಿ ಅಂತ ಎಷ್ಟ್ ಚಂದ ಹಾಡಾಡಿದ್ಲು.
ಹಾ
ಯಕ್ಕ ನಿಮಗೊಂದು ಗುಳಿಗೆ ಕೊಡ್ತೇನೆ,
ಹಾ ಗುಳಿಗೆ ಕೊಡ್ತೇವೆ.
ಆದ್ರ ಕಡಿಮೆ ಆಯ್ತು ಚಲೋ.
ಹಾ ಗುಳಿಗೆಗೆ ಕಡಿಮೆ ಆಗ್ಲಿಕ್ಕಂದ್ರ
ಸಲಾನ ಕೊಡ್ತೀನಿ, ಸಲಾನೆ ಹಚ್ತೀನಿ,
ಹಾ ಸಲಾನಕ್ಕೂ ಆರಾಮ ಆಗ್ಲಿಕ್ಕಂದ್ರ
ಲಾಸ್ಟಿಗೆ ಹೊಟ್ಟೆ ಹರಿತೀನಿ. ಹೊಟ್ಟೆ ಹರಿದ ಕೊಳ್ಳಾನ ತೆಗ ಅಂದ್ರ ಹಡಲ್ಗೇರಿ ಮ್ಯಾಲಿಗೆ ಹೆಂಗ ಮಾತಾಡ್ಬೇಕಂದ್ರ ಅದು ಎಚ್ಚರದ ಮಾತಾಡ್ರಿ.
ಹಾ ಹೌದಾ?
ಅಲ್ಲ ಹೆಂಗ ಬೇಕಂಗ ಜಾನಪದದ ಹಾಡಕ್ ಹೋಗ್ಬೇಡ್ರ.
ಹಾ ಹಾ
ಮತ್ತ
ಹಾ ಗಿಡ್ಡಿ ಅಂದ್ರ ಕೆಣಕ್ಲಕ್ ಹೋಗ್ಬ್ಯಾಡ್ರಿ ಅಕ್ಕಾರ. ಯಾಕೆ ಕೆಣಕ್ತೀರಿ ಸುಳ್ಳನ ತಂಗಿನ? ಹಿಂಗ ಅದ ನೋಡಿ ಗಿಡ್ಡ ಅಂದ್ರ ಬಾಳ ಕೆಟ್ಟ ಸಿಟ್ಟು ಬರ್ತದ ನಮ್ ತಂಗಿಗೆ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡಿ ಮಂದಿದು ಕೆಟ್ಟಾವ ಹಳ್ಳ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡಿ ಮಂದಿದು ಕೆಟ್ಟಾವ ಹಳ್ಳ.
ಕೆಳಗೇಡೆ ಮಲ್ದೇವು ಕೆತ್ತಾನೆ ಅಲ್ಲ ಸಂಗೊಳ್ಳಿ ಸಾಮಾನ್ಯನಲ್ಲ ಕೆಳಗೇಡೆ ಮಲ್ದೇವು ಕೆತ್ತಾನು ಅಲ್ಲ.
ಹೊರಸಿಲೆಯತ್ತು ಹೆಡಗರ ವೈರಿಯ ಎದೆಯ ಅಂದೆತ್ತ ಎಲ್ಲ.
ಏ ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡಿ ಮಂದಿಗೂ ಕೆಟ್ಟಾವ ಹಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡಿಯ ಮಂದಿಗೂ ಕೆಟ್ಟಾವ ಅಲ್ಲ.
ಕಿಡಗೇಡಿ ಮಂದೇವ ಕೆತ್ತಾನ ಹಲ್ಲ ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ ಕಿಡಗೇಡಿ ಮಂದೇವ
ಕೆತ್ತಾನು ಹಲ್ಲ. ಕುರಬಾರ ಕುಲದಾಗ ಹುಟ್ಟಾವ ಬಾಲ, ಕುಸ್ತಿಯಾಡಿ ಕುಡದಿದ್ದ ಹಾಲ. ಕುರಬಾರ ಕುಲದಾಗ ಹುಟ್ಟಾವ ಬಾಲ, ಕುಸ್ತಿಯಾಡಿ ಕೊಡದಿದ್ದ ಹಾಲ. ಏ ಚೆನ್ನಮ್ಮ ರಾಣಿದು ಹೆಡದಾವ ಕಾಲ, ಮಣಿ ಮುರುಕ ಮಂದಿಗೆ ಆಗ್ಯಾವ ಮೂಲ. ಚೆನ್ನಮ್ಮ ರಾಣಿದು ಹೆಡದಾವ ಕಾಲ, ಮಣಿ ಮುರುಕ ಮಂದಿಗೆ ಆಗ್ಯಾವ ಮೂಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ ಕಿಡಗೇಡಿ ಮಂದಿದು ಕೆತ್ತಾನೋ ಹಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕಿಡಗೇಡಿ ಮಂದಿದು
ಕೆತ್ತಾನೋ ಹಲ್ಲ. ಹೆಗಲಿನ ಮ್ಯಾಗ ಬೆತ್ತಾರು ಮುಗಿಲ, ಕುರುಬರ ಕುಲದಾಗ ಎತ್ತಿದ ಬಗಲ. ಹೆಗಲಿನ ಮ್ಯಾಗ ಬೆತ್ತಾರು ಮುಗಿಲ, ಕುರುಬರ ಕುಲದಾಗ ಎತ್ತಿದ ಬಗಲ. ಏ ಪ್ರಾಣ ಹೋದರು ನಿಮಗ ಕೊಡುವುದಿಲ್ಲ ಪಾಲ, ಕುಪ್ಪಳಿಸಿ ಜಗಗೋಗಿ ಹೆಡದಾನೋ ಕೋಲ. ಪ್ರಾಣ ಹೋದರು ನಿಮಗ ಕೊಡುವುದಿಲ್ಲ ಪಾಲ, ಕುಪ್ಪಳಿಸಿ ಜಗಗೋಗಿ ಹೆಡದಾನೋ ಕೋಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕಿಡಗೇಡಿ ಮಂದಿದು ಕೆತ್ತಾನೋ ಹಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ,
ಕಿಡಗೇಡಿ ಮಂದೇವು ಕೆತ್ತಾನು ಹಲ್ಲ. ಗೌಡ ಕುಲಕರಣಿಗೆ ಹೆಡದತ್ತ ದಿಗಿಲ, ಆಂಗ್ಲ ಸರ್ಕಾರ ಜೋಡಿ ಆ ಹರ್ಷ ಮೇಲ. ಗೌಡ ಕುಲಕರಣಿಗೆ ಹಿಡದತ್ತ ದಿಗಿಲ, ಆಂಗ್ಲ ಸರ್ಕಾರ ಜೋಡಿ ಆ ಹರ್ಷ ಮೇಲ. ಜೋಳಾಗಿ ಹೆಡಕೊಂಡ ಸರ್ಶಾರ ಜಲ್ಲ, ಮುಸರಿಯ ಸೇಕ ಮಾಡ್ಯಾರ ಎಲ್ಲ. ಜೋಳಾಗಿ ಹೆಡಕೊಂಡ ಸರ್ಶಾರ ಜಲ್ಲ, ಮುಸರಿಯ ಸೇಕ ಮಾಡ್ಯಾರ ಎಲ್ಲ.
ವೈರಿಯ ಎದೆಯ ಅಂದಿತ್ತ ಜಲ್ಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕಿಡಗೇಡಿ ಮಂದಿದು ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ,
ಕೆಡಗೇಡೆ ಮಂದಿಯದು ಕೆತ್ತಾನು ಹಲ್ಲ. ಗೌಡ ಕುಲಕರ್ಣಿಗೆ ಹಿಡದಿತ್ತೋದಿಲ್ಲ, ಆಂಗ್ಲ ಸರ್ಕಾರ ಜೋಡಿ ಆಗ್ಯರ್ಷ ಮೇಲ. ಗೌಡ ಕುಲಕರ್ಣಿಗೆ ಹಿಡದಿತ್ತೋದಿಲ್ಲ, ಆಂಗ್ಲ ಸರ್ಕಾರ ಜೋಡಿ ಆಗರ್ಷ ಮೇಲ. ಏ ಜೋಳಾಗಿ ಏ ಜೋಳಾಗಿ ಹಿಡಕೊಂಡು ಸುರ್ಷಾರ ಜಲ್ಲ ಮುಸರಿಯ ಸೇಕ
ಮಾಡ್ಯಾರೋ ಎಲ್ಲ.
ಜೋಳಾಗಿ ಹಿಡಕೊಂಡು ಸುರ್ಷಾರ ಜಲ್ಲ ಮುಸರಿಯ ಸೇಕ ಮಾಡ್ಯಾರ ಎಲ್ಲ.
ಎಳೆದಾರ ಬೆಲ್ಲ ವೈರಿಯ ಎದೆಯ ಅಂದಿತ್ತ ಜಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ,
ಕೆಡಗೇಡೆ ಮಂದಿಯದು
ಕೆತ್ತಾನೋ ಅಲ್ಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ,
ಕೆಳಗೇಡಿ ಮಂದಿಯದು ಕೆತ್ತಾನೋ ಅಲ್ಲ.
ಎದೆಯಾಗ ಕತ್ತಾರಿ ಬಾಯಾಗ ಬೆಲ್ಲ, ನಮ್ಮವರು ನಮಗ ಒಗಿದಾರ ಕಲ್ಲ. ಏ ಎದೆಯಾಗ ಕತ್ತಾರಿ ಬಾಯಾಗ ಬೆಲ್ಲ, ನಮ್ಮವರು ನಮಗ ಒಗಿದಾರ ಕಲ್ಲ. ಏ ಚೆನ್ನಮ್ಮ ರಾಣಿಗೆ ಹಾಕ್ಯಾರೋ ಜೈಲ, ಪಟ್ಟನೆ ಎದೆ ಒಡೆದು
ಆಗ್ಯಾಳೋ ತೋಲ.
ಚೆನ್ನಮ್ಮ ರಾಣಿಗೆ ಹಾಕ್ಯಾರೋ ಜೈಲ, ಪಟ್ಟನೆ ಎದೆ ಒಡೆದು ಆಗ್ಯಾಳೋ ತೋಲ.
ಎಳೆದಾರ ಬೆಲ್ಲ ವೈರಿಯ ಎದೆಯ ಅಂದಿತ್ತ
ಜಲ್ಲ
ಸಂಗೊಳ್ಳಿ ರಾಯಣ್ಣ
ಸಾಮಾನ್ಯನಲ್ಲ,
ಕೆಳಗಡೆ ಮಂದಿರದ ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ
ಸಾಮಾನ್ಯನಲ್ಲ,
ಕೆಡಗೇಡೆ ಮಂದಿರದ ಕೆತ್ತಾನೋ ಅಲ್ಲ.
ಬೆಳ್ಳಿ ಬಂಗಾರ ತೊಂಬತ್ತು ಚೀಲ ನೆಗೆನಾಳ ಲಕ್ಕದಗ ಕೊಟ್ಟಾರ ಡೀಲ. ಬೆಳ್ಳಿ ಬಂಗಾರ ತೊಂಬತ್ತು ಚೀಲ ನೆಗೆನಾಳ ಲಕ್ಕದಗ ಕೊಟ್ಟಾರ ಡೀಲ. ಏ ಮೋಸದಲೆ ಏ ಮೋಸದಲೆ ರಾಯಣ್ಣಗ ಹಾಕ್ಯಾರ ಜೈಲ, ಕಿತ್ತೂರ ನಾಡೆಂದು
ಮುರುಗಾರ ಕೀಲ.
ಮೋಸದಲೆ ರಾಯಣ್ಣಗ ಹಾಕ್ಯಾರ ಜೈಲ, ಕಿತ್ತೂರ ನಾಡೆಂದು ಹೊರದಾರ ಕೀಲ.
ಕೆಳಸಲೆಯದು
ಹಿಡಿದಾರ ಬಿಲ್ಲ
ವೈರಿಯ ಎದೆಯ ಅಂಗಿತ ಜಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಳಗೇಡೆ ಮಂದಿ ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡೆ ಮಂದಿ ಕೆತ್ತಾನೋ ಅಲ್ಲ.
ನಂದ ಗಡದಾಗ ಹಾಕಾದ ಸೂಲ ಸಟ್ಟಡದು ರಾಯಣ್ಣ ಹಾಕನ ಸವಾಲ. ನಂದ ಗಡದಾಗ ಹಾಕಾದ ಸೂಲ ಸಟ್ಟಡದು ರಾಯಣ್ಣ ಹಾಕನ ಸವಾಲ. ಏ ಮಣಿಗೊಬ್ಬ ಏ ಮಣಿಗೊಬ್ಬ ರಾಯಣ್ಣ ಹುಟ್ಟಿ ಪ್ರಬಲ, ಪದ್ದ ಓಡಿಸುತ್ತಾನ ನಿಮಗ ಬಿಡುದಿಲ್ಲ. ಮಣಿಗೊಬ್ಬ ರಾಯಣ್ಣ ಹುಟ್ಟಿ ಪ್ರಬಲ, ಪದ್ದ ಓಡಿಸುತ್ತಾನ ನಿಮಗ ಬಿಡುದಿಲ್ಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಳಗೇಡೆ ಮಂದಿ ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಳಗೇಡೆ ಮಂದಿ ಕೆತ್ತಾನೋ ಅಲ್ಲ.
ಏ ಶಕ್ಕ ಬಿಡುವಾರಿ ರಾತಾರಿ ಹಗಲ, ಅನ್ಯಾಯವಾಗಿದರೆ ನೀವು ಅಕ್ಕಿರಾಗಲ.
ಜ್ಞಾನಿಗಳು ಏನ್ ಹೇಳ್ತಾರಂದ್ರ ಕಲ್ಲೋಣ ಗುರುವಣ್ಣ,
ಏನ್ ಹೇಳ್ಯಾರ ಮಾತಾ?
ಒಟ್ಟು ಹೊಲಕ್ಕೆ ಚಂದ,
ಹೌದು ಹೌದು.
ಒಟ್ಟು ಹೊಲಕ್ಕೆ ಚಂದ, ಒಟ್ಟಿಗೆ ಗಿಡ ಚಂದ, ಗಿಡಕ್ಕೆ ಹಕ್ಕಿ ಚಂದ, ಹಕ್ಕಿಗೆ ಪಕ್ಕ ಚಂದ, ಕೈಲಾಸದಲ್ಲಿರುವ ಪರಮಾತ್ಮನಿಗೆ ಪಾರ್ವತಿಯೇ ಚಂದ.
ಆಹಾ ಹೌದು. ಆಹಾ ಹೌದಾ?
ಇಲ್ಲಿ ಕೂಡಿರುವಂತ ಸಭಾನು ಚಂದ ಐತ್ ಕಲ್ಲೋಣ.
ಆಹಾ, ಮಾಯಂಗ್ರನ ಗುಡಿ ಮುಂದೆ ಸಭಾನ ಬಹಳ ಚಂದ ಅದ್ರಿವ.
ಮೊದಲಿನ ಮಾನವ ಜನ್ಮ ಹೆಂಗ ಬಾತಿದ್ರ ಅಂದ್ರ ಕಲ್ಲೋಣ,
ಆಹಾ, ಮದುವೆನ ಮಾನವ ಜನ್ಮ ಹೆಂಗ ಅಂದ್ರ ಹಿಂದ್ಕಿನ ಹಿರಿಯರ್ ಹೆಂಗ ಬಾಳ್ತಾರ
ಹೆಂಗ ಬಾತಿದ್ರಪ್ಪ ಅಂದ್ರ ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕಿ, ನಲ್ವತ್ತಕ್ಕ ನಾಚಿಗೆ, ಐವತ್ತಕ್ಕ ಅರು, ಅರವತ್ತಕ್ಕ ಮರು, ಎಪ್ಪತ್ತಕ್ಕಾಗಿ, ಎಂಬತ್ತು ಭೋಗಿ, ತೊಂಬತ್ತಕ್ಕೆ ನನಗಾಗಿ,
ಹೆಂಗ್ರಿವಾ? ಹೌದು. ಆಹಾ ಹೌದು. ಆಹಾ ಹಾ ಹೌದು. ಆಹಾ ಹೌದು. ಆ ನೂರಕ್ಕೆ ಒತ್ಕೊಂಡ್ ಹೋಗಿ
ನೂರಕ್ಕೆ ಹೊತ್ಕೊಂಡು ಹೋಗಿ.
ಆಹಾ
ಈಗಿನ ಮಾನವ ಜನ್ಮರ್ ಹೆಂಗ ಬಾತಾರಪ್ಪ ಅಂದ್ರ,
ಈಗಿನ ಜನ ಹೆಂಗ ಬಾಳ್ತಾರಿವಾ?
ನಾವ್ ಅನ್ನೋದಕ್ಕೆ ಒಂದಿರ್ತಾರ ಹೆಂಗ ಬಾತಾರ, ಐವತ್ತು ವರ್ಷಕ್ಕೆ ಡಮರ್ ಅಂತಾರ ತಮ್ಮ.
ಹೌದಾ? ಇವ್ರೇ ಹೆಂಗ ಬಾಳ್ತಾರ ಅನ್ನೋ ಕಂಪನಿಯವರು ಹೆಂಗ್ರಿವಾ?
ಹೆಂಗಂದ್ರ ಹತ್ತಕ್ಕೆ ಸೂಪರ್,
ಹತ್ತಕ್ಕೆ ಸೂಪರ್.
ಇಪ್ಪತ್ತಕ್ಕೆ ಪವರ್,
ಏನಪ್ಪ ಅವರು ನಮ್ಮ ಅನ್ನಂದು.
ಮೂವತ್ತಕ್ಕೆ ಬೇಜಾರ, ನಲ್ವತ್ತಕ್ಕೆ ಶಿವರ್, ಐವತ್ತಕ್ಕೆ ಢಮರ್.
ಆಹಾ ಹೌದು. ಹೌದಾ? ಅಣ್ಣ ಐವತ್ತಕ್ಕೆ ದಮಾರ.
ಸಭಾ ಶಾಂತರಿಂದ ಕುಂತು ಕೇಳಿ ಕೆಲಸ ನಿಮ್ದು.
ಹಾ
ಈ ಮೂಲ್ಯಾಳ ಜೋಡಿ,
ಹಾ ಮುಗಳಾದವ್ರನ್ನ
ಈ ಮುಳಾದರಿ ದಂಡಿ ಹಚ್ಚಿ ಕೆಲಸ ನಂದು ತಮ್ಮ.
ಹೌದಾ? ದಂಡಿಗೆ ಹಚ್ಚ ಬಿಡುದು ಹೊತ್ತಾಟ ಬೆಳಗಾವ್ ಸೈಡ್ ಹೋಗಿ ಬಿಡೋಕ ದಂಡಿಗೆ ಇವ್ರು ಹೊತ್ತಾಟ ದಂಡಿಗೆ.
ಹಾ, ಆಗ ಅಕ್ಕ ಅಂದ್ಲು ಗಿಡ್ಡಿ ಪಾಟಿ ಅಂತ ಹೆಚ್ಚಂದ ಹಾಡಾಡಿದ್ಲು.
ಹಾ ಹಾ
ಅಕ್ಕ ನಿಮಗೊಂದು ಗುಳಿಗೆ ಕೊಡ್ತೇನೆ,
ಹಾ ಗುಳಿಗೆ ಕೊಡ್ತೇವೆ.
ಆಡ್ದ ಕಡಿಮೆ ಆಯ್ತು ಚಲೋ,
ಹಾ ಗುಳಿಗೆಗೆ ಕಡಿಮೆ ಆಗ್ಲಿಕ್ಕಂದ್ರ, ಎಣ್ಣೆಗೆ ಕಡಿಮೆ ಆಗ್ಲಿಕ್ಕಂದ್ರ,
ಎಣ್ಣೆ ಕೊಡ್ತೀನಿ, ಎಣ್ಣೆ ಕೊಡಿಲ್ಕಂದ್ರ ಇಂಜೆಕ್ಷನ್ ಕೊಡ್ತೀನಿ.
ಇಂಜೆಕ್ಷನ್ಗೂ ಕಡಿಮೆ ಆಗ್ಲಿಕ್ಕಂದ್ರ
ಅದಕ್ಕೂ ಏನ್ ಅದಕ್ಕೂ ಕಡಿಮೆ ಆಗ್ಲಿಕ್ಕಪ್ಪ ಅಂದ್ರ
ಹಾ ಏನ್ ಮಾಡ್ಬೇಕು?
ಸಲಾನ ಕೊಡ್ತೀನಿ, ಸಲಾನ ಹಚ್ತೀನಿ,
ಹಾ ಸಲಾನಕ್ಕೂ ಆರಾಮ ಆಗ್ಲಿಕ್ಕಂದ್ರ
ಲಾಸ್ಟಿಗೆ ಹೊಟ್ಟೆ ಹರಿತೀನಿ. ಹೊಟ್ಟೆ ಹರಿದ ಕೊಳ್ಳ ತಗ ಅಂದ್ರ ಲಾಸ್ಟಿಗೆ ಏನಿಲ್ಲ ಹೋಗೋದ ಜಗ್ಗನಕ್ಕ ನಾಕನ
ಹಾ ಹಾ ಅಯ್ಯೋ ಹೌದು ಹೌದು.
ಇರ್ಲಕ್ಕ ಹಡಲ್ಗೇರಿ ಮ್ಯಾಲಿಗೆ ಹೆಂಗ ಮಾತಾಡಬೇಕಂದ್ರ ಅದು ಎಚ್ಚರದ ಮಾತಾಡ್ರಿ.
ಹೌದಾ?
ಅಲ್ಲ ಹೆಂಗ ಬೇಕಂಗ ಜಾನಪದದ ಹಾಡಕ್ ಹೋಗ್ಬೇಡ್ರ.
ಹಾ ಹಾ
ಮತ್ತ
ಹಾ ಗಿಡ್ಡಿ ಅಂದ್ರ ಕೆಣಕ್ಲಕ್ ಹೋಗ್ಬ್ಯಾಡ್ರಿ ಅಕ್ಕಾರ. ಯಾಕೆ ಕೆಣಕ್ತೀರಿ ಸುಳ್ಳನ ತಂಗಿನ?
ಹಿಂಗ ಅದ ನೋಡಿ ಗಿಡ್ಡ ಅಂದ್ರ ಬಾಳ ಕೆಟ್ಟ ಸಿಟ್ಟು ಬರ್ತದ ನಮ್ ತಂಗಿಗೆ.
ಇರ್ಲಿ ತಮ್ಮ, ಮುಂದಿನ ಸಂಧಿ ಹೆಂಗ ಮಾತಾಡ್ತಾರ, ಹೆಂಗ ಜಾನಪದ ಹಾಡ್ತಾರ ಹಿರಿಯ ಕಲಾವಿದ್ರ.
ಹೆಂಗ್ರಿವಾ? ಹಾ, ನಿಮ್ಮ ಜನಪದ ಹೆಂಗ್ ಬರ್ತಾವ ಈಗ?
ಇರ್ಲಿ ತಮ್ಮ, ಹಾಡಿ ಹಿಡ್ದಕ್ಕ ಮುಂದಿನ ಸಂಧಿ ಮತ್ ಹೆಂಗ ಹಾಡ್ತಾರ ಹಿರಿಯ ಕಲಾವಿದ್ರು.
ಹೌದು.
ಬೆಳಗಾವಿ ಜಿಲ್ಲೆಂದ್ರ ಬಂದಾರ, ಬೆಳಗಾವಿ ಮ್ಯಾಲ ಐತಿ ಇಲ್ಲ?
ಹಾ, ಬೆಳಗಾವಿ ಜಿಲ್ಲೆ. ಹೌದಾ? ಹಾ,
ಇರ್ಲಿ, ಮುಂದಿನ ಸಂಧಿ ಹೆಂಗ ಮಾತಾಡ್ತಾರ
ಅವ್ರ ಪ್ರಕಾರ ನಾವ್ ಹೋಗುನ್ರಿ ಬಾ.
ಹಂಗ ಜಾನಪದ ಹಾಡು ಅಂತ.
ಹಾ, ಜನಪದ ಹಂಗ ಬರ್ಲಿ.
ಇನ್ನು ನೋಡಿ ಹೆಂಗ ಕೇಳ.
ಹೆಂಗ್ರಿ ಬಾ?
ನಂದಗಾಡದಾಗ ಹಾಕದ ಸೂಲ ಹತ್ತಡದ ರಾಯಣ್ಣ ಹಾಕಲ ಸವಾಲ. ಏ ಮನಿಗೊಬ್ಬ ಮನಿಗೊಬ್ಬ ರಾಯಣ್ಣ ಹುಟ್ಟಿರಬಾಲ, ಹಬ್ಬ ಓಡಿಸುತ್ತಾನ ನಿಮಗ ಮನಿಗೊಬ್ಬ ರಾಯಣ್ಣ ಹುಟ್ಟಿರಬಾಲ, ಹಬ್ಬ ಓಡಿಸುತ್ತಾನ ನಿಮಗ ಬಿಡುತ್ತಿಲ್ಲ.
ನಿಮಗ ಬೆಳಗಿಲ್ಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡಿ ಮಂದಿ ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡಿ ಮಂದಿ ಕೆತ್ತಾನೋ ಅಲ್ಲ.
ಏ ಶಕ್ಕ ದುಡಿಯಾರಿ ರಾತಾರಿ ಹಗಲ ಅನ್ನ ಬಗದರೆ ನೀವು ಅಕ್ಕಿರಗಾಲ. ಏ ದೇಶಕ್ಕ ದುಡಿಯಾರಿ ರಾತಾರಿ ಹಗಲ ಅನ್ನ ಬಗದರೆ ನೀವು ಅಕ್ಕಿರಗಾಲ. ಏ ಸಕನಾಳ ಏ ಸಕನಾಳ ಗುರುಲಿಂಗ ಭರವಾದ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಂಟಂಗೋರೇಲ. ಸಕನಾಳ ಗುರುಲಿಂಗ ಭರವಾದ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಂಟಂಗೋರೈಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡೆ ಮಂದಿದ ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡೆ ಮಂದಿ ಕೆತ್ತಾನೋ ಅಲ್ಲ.
ಏ ಶಕ್ಕ ದುಡಿಯಾರಿ ರಾತಾರಿ ಹಗಲ ಅನ್ನ ಬಗದರೆ ನೀವು ಅಕ್ಕಿರಗಾಲ. ಏ ದೇಶಕ್ಕ ಏ ದೇಶಕ್ಕ ದುಡಿಯಾರಿ ರಾತಾರಿ ಹಗಲ ಅನ್ನ ಬಗದರೆ ನೀವು ಅಕ್ಕಿರಗಾಲ. ಏ ಸಕನಾಳ ಗುರುಲಿಂಗ ಭರವಾದ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಟ್ಟಂಗೋರೈಲ. ಸಕನಾಳ ಗುರುಲಿಂಗ ಭರವಾದ ಚಾಲ, ಮುಂಬೈ ಎಕ್ಸ್ಪ್ರೆಸ್ ಹೊಟ್ಟಂಗೋರೈಲ.
ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡೆ ಮಂದಿದ ಕೆತ್ತಾನೋ ಅಲ್ಲ. ಸಂಗೊಳ್ಳಿ ರಾಯಣ್ಣ ಸಾಮಾನ್ಯನಲ್ಲ, ಕೆಡಗೇಡೆ ಮಧ್ಯೆ ಕೆತ್ತಾನೋ ಅಲ್ಲ.